Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ಖುಷಿಗೆ ಸಂಬಂಧಪಟ್ಟಿರುವಂತಹ ಯಾವ ಪ್ರಾಡಕ್ಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಸಾಮಾನ್ಯವಾಗಿ ಮಕ್ಕಳು ಅಂತ ಹೇಳಿದಾಗ ಡೈಪರ್ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲೂ ನ್ಯೂ ಬಾರ್ನ್ ಬೇಬಿ ಆಗಿರ್ಬೋದು, ಮತ್ತು ಈ ಸಮಯ ಒಂದು ಐದು ವರ್ಷದ ಮಕ್ಕಳು ಇಲ್ಲ, ಐದು ವರ್ಷ ಇಲ್ಲದೆ ಹೋದ್ರೂ ಅಟ್ಲೀಸ್ಟ್ ಒಂದು ತ್ರೀ ಇಯರ್ಸ್ವರೆಗೂ ಕೆಲವೊಂದು ಮಕ್ಕಳು ಡೈಪರ್ನ ಹಾಕೊಳ್ತಾನೆ ಇರ್ತಾರೆ. ಸೊ ಹಾಕೊಳ್ಳುವಾಗ ರ್ಯಾಷಸ್ ಆಗೋದು ಸರ್ವೇ ಸಾಮಾನ್ಯ ಕೆಲವೊಂದು ಡೈಪರ್ಗಳನ್ನ ಯೂಸ್ ಮಾಡಿದಾಗ. ಸೊ ಅದರಿಂದ ನಾನಿವತ್ತು ಆ ಡೈಪರ್ ಹಾಕೊಂಡಾಗ ಡೈಪರ್ ರ್ಯಾಷಸ್ ಏನು ಬರುತ್ತೆ ಅದ್ರ ಬಗ್ಗೆ ಒಂದು ಪ್ರಾಡಕ್ಟ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಲವ್ ಲ್ಯಾಪ್ ಅವರ ಡೈಪರ್ ರ್ಯಾಶ್ ಕ್ರೀಮ್ನ ನಾನಿವತ್ತು ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇದ್ರ ಬೆನಿಫಿಟ್ ಏನು, ಇದನ್ನು ಅಪ್ಲೈ ಮಾಡೋದ್ರಿಂದ ಏನು ಬೆನಿಫಿಟು, ಇದ್ರ ಫೀಚರ್ಸ್ ಏನು, ಏನೇನು ಇಂಗ್ರೀಡಿಯೆಂಟ್ಸ್ನ ಇದರಲ್ಲಿ ಬಳಸಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇದರಲ್ಲಿ ಮೊದಲನೇದಾಗಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ ಅಂತಂದರೆ ಅಲೋವೆರಾ ಬಳಸಿದ್ದಾರೆ, ಮತ್ತು ವಿಟಮಿನ್ ಇ, ಮಿಲ್ಕ್ ಪ್ರೋಟೀನು ಕೂಡ ಬಳಸಿದ್ದಾರೆ. ಮತ್ತು ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂಥದ್ದು, ತುಂಬಾ ಎಫೆಕ್ಟಿವ್ ಆಗಿದೆ. ಜೊತೆಗೆ gentle formula for diaper rash prevention ಅಂತಾನೆ ಹೇಳ್ತೀನಿ. ಇದು ಬಂದು ಫಿಫ್ಟೀನ್ ಪರ್ಸೆಂಟ್ ಜಿಂಕ್ ಆಕ್ಸೈಡ್ ಅನ್ನ ಹೊಂದಿದೆ. ಬೇಬಿ ಸ್ಕಿನ್ ತುಂಬಾನೇ ಸೆನ್ಸಿಟಿವ್ ಮತ್ತೆ ಡೆಲಿಕೇಟ್ ಆಗಿದೆ ಅಂತ ಅನ್ನೋ ಹಾಗಿದ್ರೆ ಈ ಲವ್ ಲ್ಯಾಪ್ ಅವರ ಡೈಪರ್ ರ್ಯಾಶ್ ಕ್ರೀಮ್ ಅಪ್ಲೈ ಮಾಡೋದ್ರಿಂದ ಬೇಬಿ ಸ್ಕಿನ್ನು ತುಂಬಾನೇ ಮಾಯಿಶ್ಚರ್ ಆಗಿ ಸೂತಿಂಗ್ ಆಗುತ್ತೆ ಆ ನ್ಯಾಪಿ ಏರಿಯಾ. ಅವಾಗ ಬೇಬಿನೂ ಕೂಡ ಹ್ಯಾಪಿಯಾಗಿ, ಹೆಲ್ದಿಯಾಗಿ, ಜೊತೆಗೆ ಆಕ್ಟಿವ್ ಆಗು ಕೂಡ ಇರುತ್ತೆ. ಮತ್ತು ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ, ತುಂಬಾ ಕನ್ವಿನಿಯೆಂಟ್ ಆಗಿದೆ. ಆರಾಮಾಗಿ ಒಂದು ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬೋದು. ಮಗು ಮಲ್ಗೋಕ್ಕೂ ಮುಂಚೆ ನೀವು, ಅಂದರೆ ಡೈಪರ್ ಆಗೋಕ್ಕೂ ಮುಂಚೆ ಈ ರ್ಯಾಶ್ ಕ್ರೀಮ್ನ ಅಪ್ಲೈ ಮಾಡಿ ಮಲಗಿಸಿದ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಇದನ್ನು ನಮ್ಮ ಇಂಡಿಯಾದಲ್ಲೇ ತಯಾರು ಮಾಡ್ತಿರೋದು. ಇದು ಬೇಬಿಗೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಮತ್ತು ಕೆಮಿಕಲ್ ಫ್ರೀ ಮತ್ತು ಪ್ಯಾರಬಿನ್ ಫ್ರೀ ಕೂಡ. ಇದು ಬೇಬಿಗೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಮತ್ತು ಇದು ಕೆಮಿಕಲ್ ಫ್ರೀ ಮತ್ತು ಹಾರ್ಮ್ಫುಲ್ ಫ್ರೀ. ಜೊತೆಗೆ ಇದನ್ನು ಅಪ್ಲೈ ಮಾಡೋದು ತುಂಬಾ ಸುಲಭ. ಒಂದು ಫಿಂಗರಲ್ಲಿ ನಿಮಗೆ ಲೈಟಾಗಿ ಕ್ರೀಮ್ನ, ಅಂದರೆ ರ್ಯಾಷಸ್ ಕ್ರೀಮ್ನ ತೊಗೊಬೇಕು. ತೊಗೊಂಬಿಟ್ಟು ಅಫೆಕ್ಟೆಡ್ ಏರಿಯಾ ಎಲ್ಲಿದೆ ಅಲ್ಲಿ ನೀಟಾಗಿ ಸ್ಕಿನ್ನಿಗೆ, ಮಗು ಸ್ಕಿನ್ನಿಗೆ ಥಿನ್ ಲೇಯರಲ್ಲಿ ಅಪ್ಲೈ ಮಾಡುವಂಥದ್ದು. ಸೊ ಹೀಗೆ ನೋಡ್ಬೋದು. ನಾನು ಎಕ್ಸಾಂಪಲ್ ಸುಮ್ಮನೆ ಹಾಗೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ಹ್ಯಾಂಡಿಗೆನೇ. ಮತ್ತು ಮತ್ತು ಇದನ್ನು ರಿಪೀಟ್ ನೀವು, ಅಂದರೆ ಮಗುಗೆ ಒಂದು ಸರಿ ಡೈಪರ್ ಹಾಕ್ಬಿಟ್ಟು ಬಿಟ್ಬಿಡೋದಲ್ಲ, ಮತ್ತೆ ನೀವು ಡೈಪರ್ ಇನ್ನೊಂದು ಡೈಪರ್ ಚೇಂಜ್ ಮಾಡ್ತೀರಾ ಅಂತ ಅನ್ನುವಾಗ ಮತ್ತೆ ರ್ಯಾಷಸ್ ಕ್ರೀಮ್ನ ಅಪ್ಲೈ ಮಾಡಿ ಮತ್ತೆ ಡೈಪರ್ ಹಾಕೋದ್ರಿಂದ ಮಗು ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆವಾಗ ಮಗುಗೆ ಯಾವುದೇ ರೀತಿ ರ್ಯಾಷಸ್ ಆಗಲಿ ಮತ್ತು ಸ್ಕಿನ್ ಹಾರ್ಡ್ ಆಗೋದಾಗಲಿ ಆ ಥರ ಯಾವುದೇ ಚಾನ್ಸಸ್ ಇರೋದಿಲ್ಲ. ಸೊ ಹೀಗೆ ಅಪ್ಲೈ ಮಾಡೋದು. ನೋಡಿದ್ರಲ್ಲ, ಬೆಸ್ಟ್ ಪ್ರಾಡಕ್ಟ್ ಅಂತಲೇ ನಾನು ಹೇಳ್ತೀನಿ. ಆದ್ದರಿಂದ ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಆ್ಯಂಡ್ ಪರ್ಚೇಸ್ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡ್ಬೋದು. ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ ಡೈಪರ್ ಲವ್ ಲ್ಯಾಪರ ಡೈಪರ್ ರ್ಯಾಷಸ್ ಕ್ರೀಮ್. ಇದಾಗಿತ್ತು ಇವತ್ತು ಒಂದು ಯೂಸ್ಫುಲ್ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಏನಾದ್ರು ಯೂಸ್ ಆಗಿದೆ, ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅನ್ನೋದಾದರೂ ಒಂದು ಲೈಕ್ ಇರಲಿ ಆ್ಯಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ. ಮತ್ತು ನಾನು ಇನ್ನೊಂದು ಹೊಸ ವೀಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.